ನಮಸ್ಕಾರ ಸ್ನೇಹಿತರೆ, Shreya Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತಗಳು. ಇವತ್ತಿನ ಹೈ ವೋಲ್ಟೇಜ್ ಪಂದ್ಯ ಮೂರನೆಯ ODI India versus Sri Lanka ದ ಪಂದ್ಯ ಟೈ ಆದರೆ Super Over ಇರುತ್ತಾ ಇಲ್ವಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಉತ್ತಮವಾಗಿದ್ದರೆ ಕಮೆಂಟ್ ಕೂಡ ಮಾಡಿ. ಹಾಗೆ ಭಾರತ ಮತ್ತು Sri Lanka ನಡುವಿನ ಮೂರು ಪಂದ್ಯಗಳಲ್ಲಿ ಭಾರತ Sri Lanka ಮೊದಲನೇ ಪಂದ್ಯ ಭಾರತವು ಟೈ ಮಾಡಿಕೊಂಡಿತ್ತು. ಹಾಗೆ ಎರಡನೇ ಪಂದ್ಯ ಕೂಡ Sri Lanka ರೋಚಕವಾಗಿ ವಿಜಯ ಸಾಧಿಸಿತ್ತು. ಈಗ ಮೂರನೇ ಪಂದ್ಯ ಪ್ರೇಮದಾಸ ಸ್ಟೇಡಿಯಂ ಕೊಲಂಬೋದಲ್ಲಿ ಮೂರನೇ ಪಂದ್ಯ ನಡೆಯುತ್ತಿದೆ. ಇದರಲ್ಲೇನಾದರೂ ಮ್ಯಾಚ್ ಟೈ ಆದರೆ Super Over ಆಗುತ್ತಾ ಇಲ್ವಾ ಅಂತ ಅಭಿಮಾನಿಗಳು ಭಾರಿ ತಲೆ ಕೆಡಿಸ್ಕೊಂಡಿದ್ದಾರೆ. ಮೊದಲ ಪಂದ್ಯ ಟೈ ಆದಾಗ ಯಾವುದೇ ಸೂಪರ್ ಓವರು ಇರಲಿಲ್ಲ. ಇದು ICC ನಿಯಮಗಳ ಪ್ರಕಾರ ಹಲವಾರು ಪ್ರಶ್ನೆಯನ್ನೇ ಹುಟ್ಟುಹಾಕಿತು. ವಿಜೇತರನ್ನು ನಿರ್ಧರಿಸಲು ಎರಡೂ ತಂಡಗಳು Super Over ಆಡುವ ನಿರೀಕ್ಷೆಯಲ್ಲಿದ್ದರು. ಆದರೆ ಮ್ಯಾಚ್ ಡ್ರಾ ಆಗಿದೆ ಎಂದು ಪಂದ್ಯ ಡ್ರಾ ಆಗಿದೆ ಎಂದು ಅಧಿಕಾರಿ ಹೇಳಿದ ನಂತರ 50 ಓವರ್ಗಳ ಪಂದ್ಯ ಟೈನಲ್ಲಿ ಅಂತ್ಯಗೊಂಡ ನಂತರ ಪಂದ್ಯದ ಅಧಿಕಾರಿಗಳ ನಿಯಮ ಜಾರಿಗೊಳಿಸದೆ ತಪ್ಪು ಮಾಡಿದ್ದಾರೆ. ನಂತರ ಬಹಿರಂಗವಾಯಿತು. ಟೂರ್ನಮೆಂಟಲ್ಲಿ ಮಾತ್ರ Super Over ಮಾಡಲಾಗುತ್ತದೆ ಎಂದು ಅಂಪೈರ್ಗಳು ಯೋಚಿಸುತ್ತಿದ್ದರು. ಎರಡು ಇನ್ನಿಂಗ್ಸ್ಗಳು ಮುಗಿದ ನಂತರ ತಂಡದ ಸ್ಕೋರ್ ಒಂದೇ ಸಮಾನವಾಗಿದ್ದರೆ ಸೂಪರ್ ಓವರನ್ನು ಮಾಡಬೇಕು ಎಂದು ಕಾನೂನು ಸ್ಪಷ್ಟವಾಗಿ ಹೇಳುತ್ತದೆ. ಈ ನಡುವೆ ಅಂತಿಮ ಏಕದಿನ ಪಂದ್ಯ ಡ್ರಾನಲ್ಲಿ ಅಂತ್ಯಗೊಂಡರೆ ಟೈಬ್ರೇಕರ್ ನಡೆಸಲಾಗುವುದು ಎಂದು BCCI ಅಧಿಕಾರಿಯೊಬ್ಬರು ಖಚಿತಪಡಿಸಿದ್ದಾರೆ. Sri Lanka 1997ರಿಂದ ಭಾರತದ ವಿರುದ್ಧ ಒಂದೇ ಒಂದು ಏಕದಿನ ಸರಣಿಯನ್ನು ಕೂಡ ಗೆದ್ದಿಲ್ಲ. ಈಗ ಆ ಕೊರತೆ ನೀಗಿಸಿಕೊಳ್ಳುವ ಅವಕಾಶ Sri Lanka ಕ್ಕಿದೆ. ಮೊದಲೆರಡು ಪಂದ್ಯಗಳಲ್ಲಿ ಮಿಂಚಿದ್ದ ಲಂಕಾ ಬೌಲರ್ಸ್ ಇಂದಿನ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ತೋರುವ ಉತ್ಸಾಹದಲ್ಲಂತೂ ಖಂಡಿತ ಇದ್ದಾರೆ. ಆದರೆ ಟೀಮ್ ಇಂಡಿಯಾದ ಬ್ಯಾಟಿಂಗ್ ವಿಭಾಗದ್ದೇ ದೊಡ್ಡ ತಲೆನೋವಾಗಿದೆ. ರೋಹಿತ್ ಶರ್ಮಾ ಆಕ್ರಮಣಕಾರಿ ಆಟ ಬಿಟ್ಟರೆ ಇನ್ಯಾವುದೇ ಬ್ಯಾಟ್ಸ್ಮನ್ ಕೂಡ ಬಿಗ್ ಸ್ಕೋರ್ ಕಲೆ ಹಾಕುತ್ತಿಲ್ಲ. ವಿರಾಟ್ ಕೊಹ್ಲಿ, KL Rahul, Shreyas Iyer ಅವರಂಥ ಘಟಾನುಘಟಿ ಬ್ಯಾಟ್ಸ್ಮನ್ಗಳು ಕೂಡ ಸ್ಕೋರ್ ಮಾಡಲಾಗದೆ ಒದ್ದಾಡ್ತಾ ಇದ್ದಾರೆ. 1997ರ ನಂತರ ಭಾರತ Sri Lanka ವಿರುದ್ಧ ಸರಣಿ ಗೆಲ್ಲಲು ವಿಫಲವಾಗಿರುವುದು ಇದೇ ಮೊದಲು. ಆದರೆ ಮೊದಲ ಪಂದ್ಯ ಟೈ ಆದಾಗ Super Over ನಡೆಸಿದ್ರೆ ಫಲಿತಾಂಶನೇ ಬೇರೆ ಇರ್ತಿತ್ತು. ಒಟ್ಟಿನಲ್ಲಿ ಈ ಪಂದ್ಯ ಏನಾದರೂ ಟೈ ಆದರೆ Super Over ಮೂಲಕ ವಿಜೇತರನ್ನು ನಿರ್ಧರಿಸುವುದು ಎಂದು ವರದಿ ಹೇಳ್ತಾ ಇದೆ. Thank you, ಧನ್ಯವಾದಗಳು.